ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ವತಿಯಿಂದ ಪ್ರಥಮ ವರ್ಷದ ಕೊಡವ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಲೆದರ್ ಬಾಲ್ ಪಂದ್ಯಾವಳಿಯು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮೇ ತಿಂಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಫೌಂಡೇಶನ್ನ ಪೋರುಕೊಂಡ ಸುನಿಲ್ ತಿಳಿಸಿದರು. ಪಂದ್ಯಾವಳಿ ಕೊಡವ ಜನಾಂಗದವರಿಗೆ ಮಾತ್ರ ಸೀಮಿತವಾಗಿದೆ. 14 ವರ್ಷ ಮೇಲ್ಪಟ್ಟ ಆಟಗಾರರಿಗೆ ಮಾತ್ರ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಬಿಡ್ಡಿಂಗ್ ಪ್ರಕ್ರಿಯೆ ಮಾರ್ಚ್ನಲ್ಲಿ ನಡೆಯಲಿದ್ದು, ಆಸಕ್ತ ಆಟಗಾರರು ಮಾರ್ಚ್ 15ರ ಒಳಗೆ ಬಿಡ್ಡಿಂಗ್ ಫಾರ್ಮ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕ್ರೀಡಾಕೂಟದ ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ 1.5 ಲಕ್ಷ, ಕ್ರೀಡಾಕೂಟದ ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ 1.5 ಲಕ್ಷ, ದ್ವಿತೀಯ 75,000 ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು. ಆಸಕ್ತ ಮಹಿಳೆಯರು ಕೂಡ ಪಾಲ್ಗೊಳ್ಳಲು ಅವಕಾಶವಿದೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಎಲ್ಲ ಜನಾಂಗದವರನ್ನು ಒಗ್ಗೂಡಿಸಿ ಪಂದ್ಯಾವಳಿ ಹಮ್ಮಿಕೊಳ್ಳುವ ಚಿಂತನೆ ಇದೆ ಎಂದರು. ಫೌಂಡೇಶನ್ನ ನಿರ್ದೇಶಕ ಕುಲ್ಲೇಟಿರ ಶಾಂತ ಕಾಳಪ್ಪ ಮಾತನಾಡಿ, ಜಿಲ್ಲೆಯಲ್ಲಿ ಬಹುತೇಕ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಹೆಚ್ಚಾಗಿ ನಡೆಯುತ್ತಿದೆ. ಲೆದರ್ ಬಾಲ್ ಕ್ರಿಕೆಟ್ ನಡೆಸಿ ಉತ್ತಮ ಆಟಗಾರರಿಗೆ ವೇದಿಕೆ ಕಲ್ಪಿಸುವ ಜೊತೆಗೆ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಿಲ್ಲಾ ಆಟಗಾರರು ಪಾಲ್ಗೊಳ್ಳುವಂತಾಗಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಫೌಂಡೇಶನ್ನ ಸಹ ಸಂಚಾಲಕ ಚಂಡೀರ ರಚನ್ ಚಿನ್ನಪ್ಪ, ನಿರ್ದೇಶಕರಾದ ಮಡ್ಲಂಡ ದರ್ಶನ್ ಪೆಮ್ಮಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
4ನೇ ವಾರದಲ್ಲಿ ಅಥವಾ ಏಪ್ರಿಲ್ ಮೊದಲನೇ ವಾರದಲ್ಲಿ ಆ ಆಕ್ಷನಲ್ಲಿ ನಾವು ಒಂದು ಡಿಸೈಡ್ ಮಾಡಿ, ಆ ಓನರ್ಸ್ ಜೊತೆ ಮೀಟಿಂಗ್ ಮಾಡಿಬಿಟ್ಟು 15 ಓವರ್, 20 ಓವರ್ ಅಂತೇಳಿ ಡಿಸೈಡ್ ಮಾಡ್ತೀವಿ ಸರ್. ಮೊದಲನೇ ಬಹುಮಾನ 1,50,000 ಮಾಡಬೇಕು ಅಂತಿದ್ದೇವೆ ಸರ್. ಯಾಕಂದರೆ ಲೆದರ್ ಬಾಲ್ ಅನ್ನೋದು ಮಕ್ಕಳಿಗೆ ತುಂಬ ಖರ್ಚಿಂದ ಕೂಡಿದಂಥ ಒಂದು ಆಟ. ಕೆಲವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಸೊ ಈ ಥರ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ಅನ್ನೋ ಸಂಸ್ಥೆ ನಿರ್ಮಾಣ ಮಾಡಿ, ಅಲ್ಲಿ ಮೊದಲನೆಯದಾಗಿ ಮೇ 20, 24 ಈ ಸರಿ ಈಗ ಬರ್ತಾ ಇರೋದು ಮೇನಲ್ಲಿ ಕೊಡವ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಅಂತ ಒಂದು ಪಂದ್ಯಾಟವನ್ನು IPL ಮಾದರಿಯಲ್ಲಿ ನಡೆಸಬೇಕು ಅಂತೇಳಿ 10 ಫ್ರಾಂಚೈಸಿಗಳನ್ನು ಇಟ್ಕೊಂಡು, ಸೇಮ್ IPL ಥರ ಈಗಾಗಲೇ ಕೆಲವು ಕಡೆ ಆಗ್ತಾ ಇದೆ ಆ ಥರದ್ದು. ಸೊ ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ಇದ್ವಿ. ಆ ಪ್ರೆಸ್ ರಿಲೀಸ್ ಮಾಡಿದ್ಮೇಲೆ ಈಗ ಮತ್ತೆ ಪ್ರೆಸ್ ರಿಲೀಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಮಗೆ 10 ಫ್ರಾಂಚೈಸಿಗಳು ಟೀಮ್ ಪರ್ಚೇಸ್ ಮಾಡಿ ಈ ಟೂರ್ನಮೆಂಟಲ್ಲಿ ಭಾಗವಹಿಸಲಿಕ್ಕೆ ರೆಡಿಯಾಗಿದ್ದಾರೆ. ಸೊ ಅದು ನಿಮ್ಮೊಂದಿಗೆ ಹಂಚ್ಕೋಬೋದಲ್ಲ. Cricket Premier League leather ball ಟೂರ್ನಮೆಂಟ್ನಲ್ಲಿ ಫ್ರಾಂಚೈಸಿಗಳಾಗಿ ಕಾರ್ಯ ನಿರ್ವಹಿಸಿದವರು ಒಂದನೆಯದಾಗಿ ಅವರೇ ಮಾದಂಡ ಶರಣ್ ಅಂತೇಳಿ, ಲಿಖಿತ ರೂಪದಲ್ಲಿ ಕೊಡ್ತೇವೆ ಸರ್ ಆಮೇಲೆ. ಎರಡನೇದಾಗಿ ಮಾದಂಡ ತಿಮ್ಮಯ್ಯ ಅಂತೇಳಿ, ವಿರಾಜಪೇಟೆ ಪ್ರಗತಿ ಶಾಲೆಯ ಮಾಲೀಕರವರು. ಮೂರನೇದಾಗಿ ಬೊಪ್ಪಂಡ ಸೂರಜ್ ಅಂತೇಳಿ, ಅಮೆರಿಕದಲ್ಲಿ ಅವರು ಉದ್ಯಮಿಯಾಗಿದ್ದಾರೆ. ಸೊ MTB Royals ಅಂತ ಒಂದು ತಂಡದ ಹೆಸರು. ಅಲ್ಲಿ ರಾಣಿ ಬಾಬು, ತ್ಯಾಗಿ ಮತ್ತು ಅಂಚೆಟ್ರ ಶಿಪ್ರ ಸೋಮಣ್ಣ ಅಂತ ಇಂಥ ಮುಖ್ಯಸ್ಥರಿದ್ದಾರೆ ಅದರಲ್ಲಿ. ನೆಕ್ಸ್ಟು ಚೆಟ್ಟಿಯಾರಂಡ ನಿರನ್ ಗಣಪತಿ ಅಂತೇಳಿ ಇದ್ದಾರೆ ಫ್ರಾಂಚೈಸಿಯಾಗಿ. ಅವರೊಂದಿಗೆ ಬೋಟೆರ ಸುನೀಲ್, ಅಲ್ಲದೆ ಪಾಲಚಂಡ ಜಗನ್ ಉತ್ತಪ್ಪ, ಪಾಲಚಂಡ ಜಗನ್ ಉತ್ತಪ್ಪ ಕೂಡ ಒಂದು ಫ್ರಾಂಚೈಸಿ ಮಾಲೀಕರು. ಮುಂಡ್ಯೋಲಂಡ ನಂದಾ ನಾಣಯ್ಯ ಅನ್ನೋರು ನೆಕ್ಸ್ಟ್ ಫ್ರಾಂಚೈಸಿ ಮಾಲೀಕರು. ಪರವಂಡ ಹೇಮಂತ್, ಪರವಂಡ ಮಿಥುನ್, ಬಾಚೆಟ್ರ ತೇಜಸ್ವಿ ತಿಮ್ಮಯ್ಯ ಅನ್ನೋರು ಫ್ರಾಂಚೈಸಿಗಳ ಮಾಲೀಕರಾಗಿರ್ತಾರೆ ಸರ್. 200 ಮಕ್ಕಳ ಹತ್ರ ನಮ್ಮ ಹತ್ರ ಲಿಸ್ಟ್ ಇದೆ, ಲೆದರ್ ಬಾಲ್ ಆಡುವಂಥ ಮಕ್ಕಳು. ಇಲ್ಲಿ ಈ ಒಂದು ಸೀಸನ್ ಕೊಡವ ಆಟಗಾರರಿಗೆ ಮಾತ್ರ ಸೀಮಿತ ಆಗಿರುತ್ತದೆ. ಮತ್ತು ಈ ಮುಂದೆ ಇದರ ನಂತರ ಪ್ರತಿ ವರ್ಷವೂ ಎಲ್ಲ ಜನಾಂಗವನ್ನು ಸೇರಿಸಿ ಅವರನ್ನು ಕೂಡ ಕ್ರಿಕೆಟ್ನಲ್ಲಿ ಯಾವುದೇ ಜನಾಂಗದವರು, ಕೊಡಗಿಗೆ ಸಂಬಂಧಪಟ್ಟವರು, ಅವರನ್ನೆಲ್ಲ ಒಂದು ಕ್ರಿಕೆಟ್ ಲೆದರ್ ಬಾಲ್, ಮುಖ್ಯವಾಗಿ ಲೆದರ್ ಬಾಲ್, ಎಲ್ಲೇ ಪ್ರತಿಭೆ ಇದ್ರೂ ಅವರನ್ನು ಪ್ರೋತ್ಸಾಹ ಮಾಡಿ, ಆಟಗಳನ್ನು ಆಡಿಸಿ, ಕೋಚಿಂಗ್ ಮುಖಾಂತರ ಅವರನ್ನು ಒಳ್ಳೆಯ ಮಟ್ಟಕ್ಕೆ, ಅದು ಜಿಲ್ಲಾ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಒಂದು ಉದ್ದೇಶ. ಸೊ ಬೇರೆ ಮಾತಾಡ್ಬೋದಾ ಸರ್?
ಈ ಕೊಡವ ಕ್ರಿಕೆಟ್ ಲೆದರ್ ಬಾಲ್ ಟೂರ್ನಮೆಂಟ್ ಇದನ್ನು ಆಯೋಜನೆ ಮಾಡುವುದರ ಉದ್ದೇಶ ಏನೆಂದರೆ, ಕೊಡಗಿನಲ್ಲಿ ಸುಮಾರು 20 ವರ್ಷಗಳಿಂದ ಎಲ್ಲಿ ನೋಡಿದರೂ ಈ ಟೆನ್ನಿಸ್ ಬಾಲ್ ಇದರ ಕ್ರಿಕೆಟ್ ನಡೀತಾ ಇತ್ತು, ಫ್ಯಾಮಿಲಿ ಮ್ಯಾಚ್, ಚಿಕ್ಕ ಚಿಕ್ಕ ಟೂರ್ನಮೆಂಟ್ಗಳು. ಇದರಿಂದ ನಮ್ಮ ಕೊಡಗಿನಲ್ಲಿ ಕೊಡವ ಇರ್ಬೋದು ಅಥವಾ ಉಪಜನಾಂಗಗಳಿರ್ಬೋದು, ಇವರ ಪ್ರತಿಭೆಗಳನ್ನ ಗುರುತಿಸಿ ನಮ್ಮ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಪಾಲ್ಗೊಳ್ಳುವಂತೆ ಮಾಡಲಿಕ್ಕೆ ನಮಗೆ ಕಷ್ಟ ಆಗ್ತಿತ್ತು. ಈ ಥರ ಒಂದು ನಾವು ಆಯೋಜನೆ ಮಾಡುವಂತಹ ಕೊಡವ ಕ್ರಿಕೆಟ್ ಲೆದರ್ ಬಾಲ್, ಇದರಿಂದ ಒಳ್ಳೆ ಒಳ್ಳೆ ಪ್ರತಿಭೆಗಳನ್ನು ಗುರುತಿಸಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕೊಡಗು ದೇಶವನ್ನು ಪ್ರತಿನಿಧಿಸುವಂತಾಗಲಿ ಎನ್ನುವ ಉದ್ದೇಶ ಇಟ್ಟುಕೊಂಡು ಈ ಟೂರ್ನಮೆಂಟನ್ನು ನಾವು ಮಾಡಲಿಕ್ಕೆ ಮುಂದೆ ಬಂದಿರ್ತೇವೆ.